ಏ ಶಂಕ್ರಿ, ಶಂಕ್ರಿ.
ಏನ್ರಿ?
ಹ್ಞೂ, ಮಕ್ಕಳೆಲ್ಲ ಯಾಕಡೆ ಹೋದ್ರು? ಊಟ ಮಾಡಿ ಇಲ್ಲಿ ಏನೋ ಮಾತಾಡ್ಬೇಕಂತ ಹೇಳಿದ್ ಅವ್ನು ಬರತ್ತೆ. ಯಾಕಡೆ ಹೋದ್ರು ಮಕ್ಕಳೆಲ್ಲ?
ಹ್ಞೂ, ಇಲ್ಲ ಇಲ್ವಾ, ಊಟ ಜಾಸ್ತಿ ಆಯ್ತಂತ ಇಲ್ಲೇ ಏನೋ ವಾಕಿಂಗ್ ಮಾಡಕ್ ಕುಂತಾರ ನೋಡಪ್ಪ. ಕರಿತೀನಿ ತಡಿ. ಏ ಭರತ, ಏ ಶರತ, ಬಾ, ನಿಮ್ಮಪ್ಪ ಕರೆ ಕುಂತ ನೋಡ್ರಿ ನಿಮ್ಗೆ, ಬರ್ರಿ.
ಹಾಂ, ಬಂದ್ವಿ ಅಮ್ಮ. ಊಟ ಆಯ್ತಲ್ಲ, ಸ್ವಲ್ಪ ಇಲ್ಲಿ ವಾಕ್ ಮಾಡ್ತಾ ಇದ್ವಿ, ಬಂದ್ವಿ.
ಏನು ಯಾರು ಭರತ ಅಂದೇನ ಮಾತಾಡ್ಬೇಕು ಅಂತೇಳಿ?
ಹ್ಞೂ, ಮಾತಾಡಬೇಕು ಅಂತಂದ. ಆಯ್ತಿರಪ್ಪ, ಫಸ್ಟ್ ಊಟ ಮಾಡ್ಬಿಡಮ್ರಿ, ಆಮೇಲೆ ಕುಂತು ಮಾತಾಡಮ್ ನಡ್ರಿ ಅಂತಂದೆ. ಅದಕ್ಕೆ ಕೇಳಿದ್ದೆ.
ಅವ್ರೇನೋ ಉದ್ದೇಶ ಇಟ್ಕೊಂಡ ಬಂದಾರ ಅವ್ರ ಗಂಡ ಹೆಂಡ್ತಿ. ಹ್ಞೂ, ಅದೇ ಅಂತೆ ನಾನು.
ಅವ್ರ ಮನೆಗೆ ಅವ್ರು ಬಂದು ಹೋಗಕ್ಕೆ ಉದ್ದೇಶ ಏನು ನಿಂದೊಂದು?
ನಿಮ್ಗೆ ಏನು ಗೊತ್ತದ ನಿಮ್ಗೆ? ಅವ್ರೇನೋ ಉದ್ದೇಶ ಇಟ್ಕೊಂಡ ಬಂದಿರೋದು ನನಗೆ ನಿನ್ನೆನೆ ಗೊತ್ತಾಯ್ತು. ಏನೋ ಸಂಚು ಮಾಡಿ ಅವಳು ಕರ್ಕೊಂಬಂದಿರೋದು ಗಂಡನ.
ಹೌದು ಶಂಕ್ರಿ, ನಿನ್ಗೊಂದು ಮಾತು ಕೇಳ್ತೀನಿ. ಸಣ್ಣ ಸೊಸಿನೂ ಸೇರಲ್ಲ, ದೊಡ್ಡ ಸೊಸಿನೂ ಅಷ್ಟಕ್ಕಷ್ಟೇ. ಹಿಂಗ ಮಾಡಿದ್ರೆ ನಿನ್ ಮುಂದೆ ರೊಟ್ಟಿ ಬಡದು ಯಾರು ಕೈಯಾಗ ಕೊಡ್ತಿದ್ದಾರೆ ನಿನಗ?
ನನಗೆ ಯಾರು ಏನು ರೊಟ್ಟಿ ಮಾಡಿ ಕೊಡೋದು? ನನಗೇನು ಈ ಬುಬುಣಿಯವ್ರು ಮಾಡಿ ಕೊಡ್ತಾರಂತೆ ನಾನು ಕಾಯ್ಕೊಂಡಿಲ್ಲ. ನನ್ನ ಕೈ ಕಾಲು ಗಟ್ಟಿರತ್ತ ನಾ ಮಾಡ್ಕೊಂಡು ತಿಂತೀನಿ. ಆಮೇಲೆ ನನ್ನ ಮಗಳು ನನ್ನ ಅಳಿಯ ಆದಾರ ಬಿಡು.
ನೋಡು, ನಾನಿರೋಷ್ಟು ದಿವಸ ನಿಂದ ಹೆಂಗೋ ಆತದ, ಆಯ್ತಾ? ಆಮೇಲೆ ಮುಪ್ಪಿಗೆ ನನ್ನ ಮಗಳು ನೋಡ್ತಾಳ, ನನ್ನ ಅಳಿಯ ನೋಡ್ತಾನ ಅನ್ನೋದೆಲ್ಲ ಸುಳ್ಳು. ಎಷ್ಟೇ ಆಗ್ಲಿ ಸೊಸಿ ಮಗನೇ ನಮಗೆ ನೋಡೋದು ಮಾಡೋದು. ಹಾ, ನೀನ್ ಅವೆಲ್ಲ ತಲೆಗೆ ಇಟ್ಕೊಂಡಿದ್ರ ಇವತ್ತೇ ತೆಗ್ದಾಕ್ಬಿಡು. ಈ ಹೊಂದಿಕೊಂಡು ಹೋಗೋದು ಕಲಿ. ಬಂದು ಸೊಸಿಗಳು ಕೂಡ ನೀನ್ ಇವೆಲ್ಲ ಮಾಡ್ಕೊಂಡು ಕುಂದ್ರಬೇಡ.
ನಿನಗ ಬಿಸಿ ರೊಟ್ಟಿ ಮಾಡಿ ನಿನ್ನ ಕೈಯಾಗ ಕೊಡ್ತಾರ, ನೀನು ಉಂಬುವಂತಿ. ನಿನ್ಗೆ ಗೊತ್ತಾತತ್ತಾಗ.
ಹೌದು, ಆಕಿ ಎಲ್ಲಿ ರಾಣಿ ಹೊರಗೆ ಬರವಳ್ಳು ರೂಮ್ ಬಿಟ್ಟು?
ಎಲ್ಲಿಂದ ಬರ್ತಾಳ ಈಕಿ? ಈಕಿ ಎದಾಳಲ್ಲ ಈಕಿ ಮಿಟುಕ್ಲಾಡಿ ಸಣ್ಣಕ್ಕಿ. ಆಕಿ ಏನೋ ಅಂದಾಳ, ಬಾಯಿಗೆ ಬಂದಂಗೆ ಮಾತಾಡ್ಯಾಳ ಅಂತ. ಅದಕ್ಕೆ ಆಕಿ ಏನ ಸಿಟ್ಟಾಗ್ಯಾಳ, ಊರಿಗೆ ಹೋಗ್ತೀನಿ ಅಂತ ಕುಂತಿದ್ಲು. ಮತ್ತೆ ನಾನೇ ರಮೇಶಿ ಹಂಗೆ ಮಾಡಬೇಡವ, ಇವಾಗ ಏನು ನೀನು ಒಬ್ಬೇಕೆ ಇಲ್ಲ, ನಾ ಖಾಲಿ ಮನುಷ್ಯರಾಗಿದ್ರೆ ಹೋಗಂತಿದ್ದೆ, ಇವಾಗ ಬೇಡ ಅಂತೇಳಿ ಸಮಾಧಾನ ಮಾಡಿದೆ.
ನೋಡ್ ಶಂಕ್ರಿ, ನಿನ್ನ ಬುದ್ಧಿ ನಿನ್ನ ಮಗಳಿಗೆ ಹೇಳ್ಕೊಡ್ಬೇಡ. ಇವಾಗ ಎಷ್ಟೇ ಆಗ್ಲಿ ಹೆಣ್ಮಕ್ಳಿಗೆ ತವ್ರ ಮನೆ ಅನ್ನೋದು ಅಪರೂಪ ಆಗಬೇಕು, ಅತಿರೂಪ ಆಗಬಾರ್ದು. ಆಮೇಲೆ ಈಕಿ ರಾಣಿ ಇವಾಗ ಇವ್ರ ಅತ್ತಿಗೆ ಅಂದ್ರು ಕೂಡ ಹಿಂಗ ಹೊಂದಿಕೊಳ್ಳಾರ್ದ ಹಿಂಗ ಎಲ್ಲ ಜಗಳ ಪಗಳ ಮಾಡ್ಕೊಂಡು ಕುಂತ್ರ, ನಾಳೆ ನಾವು ಇಲ್ಲದ ಕಾಲಕ್ಕೆ ಮನೆತನ ಬಂದ್ರು ಅವ್ರ ಒಂದು ತೆಂಗು ನೀರನ್ನ ಕೊಡ್ತಿದ್ದಾರೆ ನಿಕ್ಕಿಗೆ. ಎಲ್ಲ ತಾನು ಯಾವಾಗ ನಾವು ಅಪರೂಪಕ್ಕೆ ಬರ್ತಾಳೆ, ಅವಾಗೊಮ್ಮೆ ಇವಾಗೊಮ್ಮೆ ಬಂದಿದ್ದು ಚಲೋ ಇದ್ಕೊಂಡು ಹೋಗ್ಬೇಕು. ಅವ್ರು ಕೂಡ ಎಲ್ಲ ಏನು ಇವೆಲ್ಲ?
ನೀವೆಷ್ಟೇ ಆಗಲಿ ನಿಮ್ಮ ಸೊಸೆಗಳ ಪರನೇ ನೀವು ಮಾತಾಡೋದು. ನಿಮ್ಮ ಮಗಳು ಅಂಬೋದು ಏನು ಎಷ್ಟು ಇಲ್ಲ ನಿಮ್ಗೆ.
ನೋಡಿ ಶಂಕರಿ, ನಾನು ಇಲ್ಲಿ ಯಾರ ಪರ ಯಾರ ವಿರೋಧ ಮಾತಾಡ್ತಿಲ್ಲ. ವಾಸ್ತವಾಂಶ ನಾನು ಹೇಳ್ತಿರೋದು. ಇಷ್ಟಕ್ಕೆ ನೀವು ತಿಳ್ಕೊಂಡ್ರೆ, ನೀನು ಎಚ್ಚೆತ್ಕೊಂಡ್ರೆ ನೀನು ನಾಳೆ ಒಂದು ಸೊಸಿಗಳ ಕೈಯಾಗಿನ ಬಿಸಿ ರೊಟ್ಟಿ ಕಾಣ್ತೀವಿ. ಇಲ್ಲ ಅಂತಂದ್ರೆ ನೀನು ಅನುಭವಿಸ್ಕೊಂಡು ಹೋಗ್ತೀವಿ ಅಷ್ಟೇ.
ಅಪ್ಪ.
ಕರೆದ್ರಂತೆ.
ಹ್ಞೂನಪ್ಪ, ಬರ್ರಿ ಮ್ಯಾಲ್ ಬರ್ರಿ. ಅವನಲ್ಲಿ ನಿನ್ನ ತಮ್ಮನ್ನು ಕರಿ, ಬರ್ರಿ ಮ್ಯಾಲ್ ಬಂದು ಕುಂದ್ರು ಬರ್ರಿ.
ಹ್ಞೂ ಸರಿರಪ್ಪ, ಕರಿತೀನಿ ಅವನು. ಶರತಾ, ಶರತಾ ಬಾರೋ. ಅಣ್ಣ ಬಾ, ಇಲ್ಲಪ್ಪ ಕರಿತೈತೆ, ಕೂತ್ಕೊಳ್ಳೋಣ ಬಾ.
ಹ್ಞೂ, ಹಂಗೆ ಮಾನ್ಸನ ನೇತ್ರನ ಹಂಗೆ ಕರಿಬೇಕಲ್ಲ. ಹ್ಞೂ, ಅವರು ಬರ್ಲಿ, ಅವ್ರಿಗೂ ಇದೆಲ್ಲ ಸಂಬಂಧ ಇರೋದೇನೆ. ಹಾಂ, ಅವ್ರನ್ನ ಬಿಟ್ಟು ನೀವಷ್ಟೇ ಕುಂತ್ರೆ ಹೆಂಗಪ್ಪ? ಅವ್ರನ್ನು ಕರೀರಿ.
ಏ ಅವರೆಲ್ಲ ಎದಕ್ಕೆ ಬಿಡಪ್ಪ ಸುಮ್ಮನೆ.
ಏ ಹಂಗಂದ್ರೆ ಹೆಂಗಪ್ಪ? ಹ್ಞೂ, ಏ ಅವ್ರನ್ನ ಬಿಟ್ಟು ಮಾಡೋದೇನೈತಿ ಇಲ್ಲಿ? ಇರ್ಲಿ ಹೇಳು, ಅವರು ಈ ಮನೆಗೆ ಸಂಬಂಧಪಟ್ಟವ್ರೆ. ಹ್ಞೂ, ಅವ್ರನ್ನ ಬಿಟ್ಟು ಏನೈತಿ, ಕರೀರಿ ಅವ್ರನ್ನ.
ಮಾನ್ಸ, ನೇತ್ರ, ಒಂದು ಸ್ವಲ್ಪ ಇಲ್ಲಿ ಬರ್ರಿ.
ಹಾಂ, ಇವಾಗ ಹೇಳಪ್ಪ, ಏನಪ್ಪ ಭರತ, ಏನು ಮಾತಾಡಬೇಕು ಅಂತ ಹೇಳಿದ್ದು ಹೇಳಪ್ಪ.
ಏನು ಇಲ್ಲಪ್ಪ, ನಮಗೂ ಸಿಟಿನಲ್ಲಿ ಜೀವನ ಮಾಡೋದು ಸ್ವಲ್ಪ ಕಷ್ಟ ಆಗೈತೆ ಇವಾಗ ಇವಾಗ. ನಾವು ಬಂದಿರೋ ಸ್ಯಾಲ್ರಿನೂ ನಾವು ಜೀವನ ಮಾಡ್ತಿರೋದು ಎಲ್ಲ ಬಂದಿದ್ದು ಬಂದಿದ್ದು ಅಲ್ಲಲ್ಲಿಗೆ ಹಿಂಗೆ ಆಗ್ತೈತೆ. ಅದು ಬರೀ ಸ್ಯಾಲ್ರಿ ನಂಬ್ಕೊಂಡು ಜೀವನ ಮಾಡ್ಕೊಳ್ಳೋದು ಕಷ್ಟ ಆಗೈತೆ. ಬೇರೆ ಏನಾದ್ರೂ ವ್ಯವಸಾಯ ಬಿಸ್ನೆಸ್ ಏನೋ ಮಾಡಬೇಕು ಅಂತ ಇದ್ದೀನಪ್ಪ. ಅದಕ್ಕೆಲ್ಲ ಲೋನು ಎಲ್ಲ ಮಾಡಿಸ್ಕೋಬೇಕಲ್ಲ, ಅದಕ್ಕೆ ನನ್ನ ಹೆಸರಲ್ಲಿ ಏನಾದ್ರೂ ಆಸ್ತಿ ಇದ್ದರೆ ಲೋನ್ ಏನೋ ತೊಗೊಂಡು ಏನೋ ಮಾಡೋಣ ಅಂತಿದ್ದೀನಪ್ಪ, ಅದಕ್ಕೋಸ್ಕರ.
ಹ್ಞೂ, ನಿನ್ನ ಯೋಚನೆನೂ ಸರಿಯಾಗೈತೆ. ಅದಕ್ಕೆ ನಿನ್ನ ತಮ್ಮ ಏನಂತಾನಪ್ಪ?
ನಂದಂತ ಏನೂ ಇಲ್ಲಪ್ಪ, ಅಣ್ಣ ಹೆಂಗಂತಾನೋ ಹಂಗೇನೆ. ನನಗೇನು ಇವಾಗೆ ಆಸ್ತಿ ಬೇಕು ಅಂತನೂ ಏನೂ ಇಲ್ಲ, ಇವಾಗೆ ನನ್ನ ಹೆಸ್ರಿಗೆ ಮಾಡಿಕೊಡ್ಬೇಕು ಅಂತ ಏನೂ ಇಲ್ಲ. ಇವಾಗ ಅಣ್ಣನಿಗೇನೋ ಹಿಂಗೆ ಮಾಡಬೇಕು ಅಂತಿದ್ದಾನೆ, ಪರವಾಗಿಲ್ಲ ಅಣ್ಣ ಮಾಡಿಸ್ಕೊಂಡೆ, ನಂದು ಯಾವುದೋ ಅಭ್ಯಂತರ ಇಲ್ಲಪ್ಪ.
ಹ್ಞೂ, ನಾನು ಅನ್ಕಂಡೆ. ಹಾಂ, ನೀವು ಬಂದಾಗಲೇ ನನಗೆ ಅನುಮಾನ ಬಂತು. ನಾನು ಅನ್ಕಂಡೆ ಏನೋ ಮಾಡೋಕ್ಕೆ ಬಂದಿರಿ ನೀವು ಅಂಥೇಳಿ. ಹಾಂ, ಏನು? ಹಾಂ, ನೀನೆಂತೂ ಅಪ್ಪ ಅಮ್ಮ ಅಂತೇಳಿ ಏನು ನೋಡೋದಿಲ್ಲ. ಹಾಂ, ಇರೋದೊಬ್ಬಕಿ ತಂಗಿ ಅದಾಳ, ನೋಡಬೇಕು ಮಾಡಬೇಕು ಅನ್ನೋದು ಏನೂ ಅಲ್ಲ ನೀನು. ಇವಾಗ ಆಸ್ತಿ ಕೊಡೆ ಬಂದಿಗೆ ನೀನು. ಹಾಂ, ಆಸ್ತಿ ಕೊಟ್ಟು ಬಿಟ್ರೆ ಆ ಕಡೆ ಆಯ್ತು, ಈ ಕಡೆ ಬರ್ಲಾರ್ದಂಗೆ ಆ ಕಡೆ ನೀವು ಮಜಾ ಮಾಡ್ಕೊಂಡಿರ್ಬೇಕಂತ ಮಾಡಿರೇನು? ಯಾಕೆ ಕೊಡ್ಬೇಕು ನಿನಗೆ ಆಸ್ತಿ? ಹಾಂ.
ಏ ಶಂಕ್ರಿ, ಮುಚ್ಚುತ್ತಿಗಿಲ್ಲ ಬಾಯಿ. ಹಾ, ಏನ್ ಮಾತಾಡ್ತಿರೋದು ನೀನು? ಸ್ವಲ್ಪ ಬಾಯಿ ಮುಚ್ಕೊಂಡಿರು. ಈ ಮನೆಗೆ ಯಜಮಾನ ಅಂತ ಅನ್ಸ್ಕೊಂಡ ನಾನು ಇನ್ನ ಅದೀನಿ. ಏನ್ ಬಾಯಿ ಬಾಳ್ ಉದ್ಬಿಟ್ಟು ಮಾತಾಡ್ತಿದ್ದೆ ನೀನು? ಬಾಯಿ ಮುಚ್ಕೊಂಡಿರೋದ್ ಕಲಿ ನೀನು.
ಹ್ಞೂ, ನೀವೆಲ್ಲ ಹಿಂಗೆ ಸಲಿಗೆ ಕೊಟ್ಟು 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 ಸಲಿಗೆ ಕೊಟ್ಟು ನಾಯಿ ಮೂಸ್ ನೋಡಿತ್ತಂತ ಹಂಗ ಮಾಡಕೊಂತಾರ ಇವ್ರು ಮಕ್ಳು ಅನ್ಸ್ಕೊಂಡವ್ರು ಇವ್ರು ಗಂಡು ಮಕ್ಳು. ಹಾಂ, ಇರೋದೊಂದು ಹುಡುಗಿ ಐತಿ, ಆ ಹುಡುಗಿಗೆ ಏನೋ ನನ್ನ ಕಷ್ಟ ಸುಖ ಇನ್ನೊಂದು ಮತ್ತೊಂದು ಏನನ್ನ ತಿರುಗಿ ನೋಡ್ತಾರ ಇವ್ರು? ನಾವಿದ್ದಂಗೆ ಹಿಂಗೆ ಮಾಡ್ತಾರೆ ಇವರು. ನಾವು ಹೋಗಿದ್ ಕಾಲಕ್ಕೆ ಇವ್ರು ಏನನ್ನ ನೋಡ್ತಾರ ಹುಡುಗಿನ?
ಇವಾಗ ನಿನ್ ಮಗಳಿಗೆ ಅಂತ ಕಷ್ಟ ಏನ್ ಬಂದೈತೆ ಅಂತ ನನಗೆ ಅರ್ಥ ಆಗೋಲ್ದು. ಎಲ್ಲ ಆರಾಮಾಗಿ ಎದಳಲ್ಲಕ್ಕಿ. ಹಾ, ಸೊ ಬಾಯಿ ಮುಚ್ಕೊಂಡಿರು. ನಂದೆಲ್ಲಿ ಬಂದ್ಬಿಟ್ಟಿದ್ ನೋಡಿ, ಎಲ್ಲಾದ್ರಾಗ ನಿನ್ ಮಗಳು ನಿಂದು ಅಂತ ತಗೊಂಬಂದಿರ್ತಿದ್ ನೀನು. ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ನಾನು ಮಾತಾಡ್ತಿದ್ದೀನಿ ಇಲ್ಲಿ. ಆಯ್ತಪ್ಪ ಭರತ, ಇವಾಗ ನೀನು ಅನ್ಕೊಂಡಂಗೆ ಇವಾಗ ಅದೇನೈತಲ್ಲ, ನಿನಗೆ ಬೇಕು ಸೇರ್ಬೇಕಾಗಿದ್ದ ಭಾಗ ನಿನಗೂ ಸೇರ್ತೈತೆ. ಏನಪ್ಪ ಶರತ, ನಿನಗೆ ಸೇರ್ಬೇಕಾಗಿದ್ದ ಭಾಗ ನಿನಗೂ ಸೇರ್ತೈತೆ. ಹಂಗಂತೇಳಿ ನೀವು ಅದನ್ನ ಉಳ್ಸ್ಕೊಂತಿರೋ ಬಿಡ್ತಿರೋ ಅದೆಲ್ಲ ಕೇಳೋದು ಅಧಿಕಾರ ನನಗೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೂ ಐತೆ ಅಂತ ತಿಳ್ಕೊಂಡು ಒಂದು ಮಾತು ಹೇಳ್ತೀನಿ. ಏನಪ್ಪ, ಕಳ್ಕೊಳ್ಳೋದು ಎಷ್ಟೊತ್ತು ಇಲ್ಲ. ಕಳ್ಕೊಳ್ಳೋದು ಭಾಳ ಸುಲಭ ಐತೆ, ಅದನ್ನ ಸಂಪಾದಿಸೋದು ಏನೈತಲ್ಲ ಭಾಳ ಕಷ್ಟ ಐತಪ್ಪ. ಆಯ್ತು, ನಿಮ್ಮ ನಂಬಿ ಏನೋ ಒಂದು ಒಳ್ಳೆ ದಾರಿ ಮೇಲೆ ನೀವು ನಡ್ಕೊಂಡು ಹೋಗ್ತೀರ ಅಂತ ಹೇಳಿ ನಾನು ಮಾತು ಕೊಡ್ತಿದ್ದೀನಿ ಇವತ್ತು.
ತಗೊಂಡು ಒಳ್ಳೆ ದಾರಿನಲ್ಲಿ ಹೋಗ್ರಪ್ಪ ಅಷ್ಟೇ. ನೀವು ಒಳ್ಳೆ ಹೆಸರು ತಗೊಂಬರ್ರಿ ಅಂತ ನಾನು ಕೇಳ್ತೀನಿ ಬಿಟ್ರೆ ಇನ್ನೇನು ನಾನು ಕೇಳಲ್ಲ ನಿಮ್ಮಿಂದ.
ಆಯ್ತಪ್ಪ, ನೀವು ಹೇಳ್ದಂಗೆ ನಾವು ಒಳ್ಳೆ ದಾರಿನಲ್ಲೇ ಹೋಗ್ತೀವಪ್ಪ, ನಿಮಗೊಂದು ಒಳ್ಳೆ ಹೆಸರು ತಂದು ಕೊಡ್ತೀವಿ.
ಹ್ಮ್, ಓದ್ತೀರಪ್ಪ. ಎಲ್ಲ ಆಸ್ತಿ ಕೈ ಬಂದ್ಮೇಲೆ ಒಳ್ಳೆ ದಾರಿಗೆ ಓದ್ತೀರಿ, ನಮ್ಮ ಮಾತು ಕೇಳ್ತೀರಿ. ಆ ಎಲ್ಲ ಬರತನ ಅಷ್ಟೇ, ಗೊತ್ತಿಲ್ಲ ನಿಮ್ದು. ಹೌದು, ಇವಾಗೆಲ್ಲ ನೀವು ನಿನ್ ಭಾಗ ತಗಂತಿದಿ, ನಿನ್ ತಮ್ಮ ಆತನ ಭಾಗ ತಗಂತಾನ. ಮತ್ ನನ್ನ ಮಗಳಿಗೆ ಏನಿಲ್ಲ ನಿದ್ರಾಗ.
ಏನ್ ಶಂಕ್ರಿ, ನಿನ್ ಮಗಳಿಗೆ ಕೊಡೋದು? ಎಲ್ಲ ಮದುವೆ ಕೊಟ್ಟು ಮಾಡೈತಲ್ಲ, ಎಲ್ಲ ಬೇಕಾಗಿದ್ದಷ್ಟು 15 ತೊಲಿ ಬಂಗಾರ ಎಲ್ಲ, ಅದು ಈ ಸಾಮಾನು ಇದು ಸೆಟ್ ಎಲ್ಲ ಕೊಡ್ಸಿ ಕೊಟ್ಟು ಮದುವೆ ಮಾಡೈತಲ್ಲ, ಮತ್ತೇನು ಕೊಡೋದು ಇವಾಗ? ಕೊಡ್ಬೇಕಂಬುದು ಏನೂ ಇಲ್ಲ. ಜೋರ್ ಮಾಡಿ ಕೇಳೋಂಥದ್ದು ಇಲ್ಲಿ ಏನೂ ಇಲ್ಲ. ಅವ್ರಾಗ ತಿಳಿದು ಕೊಟ್ರ ಒಂದ್ ತೊಲಿ ಬಂಗಾರ, ಅರ್ಧ ತೊಲಿ ಬಂಗಾರ ಅವ್ರು ಕೊಡ್ಬೋದು, ಆಕಿ ತಗೋಬೋದು. ಅದು ಬಿಟ್ಟು ನೀವು ಜೋರ್ ಮಾಡಕ್ಕೆ ಏನೂ ಇಲ್ಲ.
ಹ್ಮ್, ಅದೆಂಗಾಗ್ತದ? ತೊಲಿ ಬಂಗಾರಕ್ಕೆ ನಾನು ಒಪ್ಪಲ್ಲ, ನನ್ನ ಮಗಳಿಗೆ ಮೋಸ ಆಗೋಕ್ ನಾನು ಬಿಡಲ್ಲ. ಹಾ, ಏನಿಲ್ಲ ಅಕ್ಕಿಗೂನು ಏನಪ್ಪ ಭರತ, ಆ ನೀನ್ ಯಾರು ತೊಲಿ ಕೊಡು, ಏನಪ್ಪ ಶರತ, ನೀನ್ ಯಾರು ತೊಲಿ ಕೊಡು ನನ್ನ ಮಗಳಿಗೆ.
ಹಾ, ಅಲ್ಲಲೇ ಶಂಕ್ರಿ, ಹಾ, ಏನ್ ಬಂಗಾರ ಎರಡು ತೊಲಿ ಏನ್ ಸಲೀಸ್ ಅನ್ಕೊಂಡು ಏನು ಎಷ್ಟೈತಿ ತೊಲಿಗೆ ಏನನ್ನ ಗೊತ್ತದ ನಿನಗ? ಹಾ, 1,40,000 ರೂಪಾಯಿ ಐತೆ ಒಂದ್ ತೊಲಿಗೆ. ಏನು ಹುಡುಗಾಟಚ್ಚಿ ನೀನು?
ಆಯ್ತು ಬಿಡ್ರಿ. ನೀವು ಕೊಡ್ಲಿಕ್ಕಂದ್ರೆ ಏನು, ಅಕ್ಕಿಗೆ ಇವಾಗ ಎರಡು ಭಾಗ ಮಾಡ್ತೀರಲ್ಲ, ಅದನ್ನ ಮೂರು ಭಾಗ ಮಾಡಿ ಅಕ್ಕಿಗೆ ಒಂದು ಭಾಗ ಕೊಡ್ರಿ.
ನೋಡ್ ಶಂಕ್ರಿ, ನೀನು ಮತ್ತೆ ಮತ್ತೆ ಹೇಳಕುಂತೀನಿ, ಯಾಕೆ ಏನ್ ಕೊಡೋದು ಇದು ಮಾಡ್ಬೇಕಾಗ್ಯದ, ಮದುವೆಗೆ ಎಲ್ಲ ಕೊಟ್ಟು ಮದುವೆ ಮಾಡಿದಾಗೈತೆ, ಮತ್ತೆ ಬಂದು ಕಿರಿಕಿರಿ ಕಿರಿ ಹಚ್ಚಕ್ ಹೋಗ್ಬೇಡ ನೀನು. ಹ್ಞೂ ಆಯ್ತ್ರಪ್ಪ, ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಎಲ್ಲ ಮಾಡ್ಕೊಂಡ್ರಿ. ಎಲ್ಲ ಎಲ್ಲ ಆಫೀಸಿಗೆ ಅದೇನೇನು ಬೇಕು ಎಲ್ಲ ಕಾಗದ ಪತ್ರ ಎಲ್ಲ ರೆಡಿ ಮಾಡ್ಕೊಳ್ರಿ, ಮತ್ತೆ ಅದನ್ನ ಹೋಗಿ ಮಾಡ್ಸ್ಕೊಂಬಿಡ್ರಿ ಆದಷ್ಟು ಜಲ್ದಿ.
ಹ್ಞೂ ಸರಿನಪ್ಪ, ಆಯಿತು.
ಹ್ಞೂ ಶಂಕ್ರಿ, ಅಲ್ಲಿ ನನ್ನ ಬೀರುನಾಗ ಅದೊಂದು ದೊಡ್ಡದು ಫೈಲ್ ಐತೆ ನೋಡು, ಅದ್ರ ಕಾಗದ ಪತ್ರ ಎಲ್ಲ ಹೋಗಿ ತಗೊಂಬಾಬಾ.
ಹ್ಮ್, ಓದ್ತೀನಿ ತಡಿ.
ನಮ್ಮ ನೇತ್ರ, ಮಾನ್ಸ, ನಿಮ್ದು ಏನಾದ್ರು ಅಭ್ಯಂತರ ಇದೆ ನಮ್ಮ ಇದ್ರ ಮೇಲೆ?
ನಮ್ದೇನಿದೆ ಮಾವ, ಹಾಂ, ದೊಡ್ಡವರಾಗಿ ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳೋದೇ ನಮ್ಮ ಕರ್ತವ್ಯ. ಹ್ಞೂ ಹೌದು ಮಾವ, ಹಾಂ, ನಮ್ದಂತೂ ಯಾವ ಅಭ್ಯಂತರನೂ ಇಲ್ಲ, ಏನೂ ಇಲ್ಲ. ನೀವು ಹೆಂಗೆ ಹೇಳ್ತೀರೋ ಹಾಗೆ.
ಯವ್ವ ರತ್ನಿ, ಬಡ ಬಡ ತಕ್ಕೊಂಡು ಹೋಗು. ನೋಡಕ್ಕೆ ಗಿರಿಜಾವಲೆ ಎಲ್ಲಿಗೆ ಹೋಗ್ಯಾಳ, ನೀನು ಇಲ್ಲೇ ಇದ್ದೀಗೆ ವೈನ. ಬಡ ಬಡ ತಕ್ಕೊಂಡು ಮುಂದಕ್ಕೆ ಸಾಗ್ರೆ ಬೇ, ಟೈಮ್ ಆಯ್ತು. ಹಾಂ, ಇವಾಗ ಆಯ್ತು, ಊಟದ ಹೊತ್ತಾಯ್ತು. ನನ್ನ ಸೊಸೆ ಊಟ ತಗೊಂಬರ್ತಾಳ, ಊಟಕ್ಕೊಂದಿಲ್ಲ ಒಂದು ಅರ್ಧ ತಾಸು ಒಂದು ತಾಸು ಆತದ. ಆಯ್ತಾ, ಆಮೇಲೆ 4-5 ಗಂಟೆ ಆಗ್ಬಿಡ್ತದ, ಮತ್ತೆ ಬಣಿ ಮೆತ್ತಿ ಹೋಗೋದೇ ಆತದ ನೋಡು.
ಅಯ್ಯಯ್ಯ ಶಾಂತಕ್ಕ, ನೀನ್ ಗಣ ಇದು ಮಾಡಕ್ಯವ ನೀನು. ನಮ್ ಮೇಲೆ ಹತ್ತು ಕೈ ಇದ್ದವ ಏನ್ ಅಕ್ಕೇನ್ ಗಿರ್ಜಿ ನೋಡ ಅಲಟ್ ಅಲಟ್ ಬಿಟ್ಕೊಂತ ಹಂಗೆ ಮುಂದಕ್ಕೆ ಹೊಂಟು ಬಿಟ್ಟಾಳ. ನಾವೊಂದು ಕಡೆ ಸ್ವಚ್ಛ, ನಮ್ ಸಾಲ ಹೆಂಗೈತೆ, ಅಕ್ಕಿ ಸಾಲ ಹೆಂಗೈತೆ ನೋಡು ಬಾ ಇಲ್ಲಿ ಒಂದ್ಸರಿ ನಿಂತು ನೋಡು, ಗೊತ್ತಾಗ್ತದ ನಿನಗೆ. ಲೇ ರತ್ನಿ, ನಿಂದ ಎಷ್ಟೈತೆ ಅಷ್ಟೇ ಹೇಳು ನೀನು. ನನ್ ಸಾಲ ಏನ್ ಕಾಣಿಸ್ತದ್ಲೆ ನಿನಗ? ಹಾ, ನನ್ ಸಾಲ ಏನಾರ ಕಾಣ್ತದ? ಒಂದ್ ಕಡ್ಡಿ ಕಾಣ್ತದ? ಏನು ಹೇಳ್ತಿದೆ ಅಂದ್ರೆ ನೀನ್ ತೆಗಿಯಕ್ ಕೈ ಕಿಸಕ್ ಆಗ್ಲಿಕ್ಕಂದ್ರೆ ಇನ್ನೊಬ್ರ ಮೇಲೆ ಹೊಟ್ಟೆ ಕಿಚ್ಚು ಕೊಡ್ತೀಯ ನೀನು. ಕುಣ್ಯಾಕ್ ಬರಕ್ ನೋಡ್ ಅನ್ಕೊಂಡ್ರ ಅಂತ ನೋಡಿ ನೀನ್ ಅಂತಾರ ನೋಡು.
ಯವ್ವ, ನೀವು ಜಗಳ ಆಡೋದು ಬಿಡ್ರಿ, ಫಸ್ಟ್ ಮಾಡೋ ಕೆಲಸ ಮಾಡ್ರಿ ಬಡ ಬಡ. ಬಿ ನೀನೇನು ಮಕ್ಕಂಬಿಟ್ಟಿಗೆ ಏನು? ಹಾಂ, ಕಾಣನೇ ಬಲ್ಲ ಯವ್ವ ಗಿಡದಾಗ ನೀನು ಏನು ಇಲ್ಲ, ಇನ್ನೇನು ಮಾಡಿದೆ ನೀನು? ಏನು ಇಷ್ಟ ಇಷ್ಟತನ ಕುಡಿ ಇಟ್ಟ ಅನ್ನೇನು ಮಾಡಿರೋದು? ಅಯ್ಯಯ್ಯ ತಾಯಿ.
ಶಾಂತಂದುಕ್ಕು ಅಕ್ಕ, ಹಾ, ನೀವು ನಮ್ದಕ್ಕೆ ಐಸೆ ಬಾತ್ ಮತ್ತೆ ಹೇಳ್ಬೇಡಿ. ನೋಡಿ, ನಾನೆಲ್ಲ ಎಷ್ಟು ಸ್ವಚ್ಛವಾಗಿ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ, ಬಡ ಬಡ ಸಾಗ್ರೆ ಓ ಮುಂದಕ್ಕೆ, ಅಲ್ಲೇ ಕುಂದ್ರಬೇಡ್ರಿ ಅದ್ರಾಗೆ.
ಹೌದು ರತ್ನಕ್ಕ, ಶಂಕರ್ ಅವ್ರ ಮನೆಗೆ ಏನೋ ದೊಡ್ಡ ಮಗ ದೊಡ್ಡ ಸೊಸೆ ಎಲ್ಲ ಬಂದೇನೋ ಭಾಗ ಕೇಳಕೊಂತಾರ ಅಂದ್ರೆ ಹೌದಾ?
ಹ್ಞೂ, ಹೌದಂತ ಗಿರ್ಜಿ, ದೊಡ್ಡ ಮಗ ದೊಡ್ಡ ಸೊಸೆ ಇದಕ್ಕೆ ಬರ್ತಾರ, ಹೊಲ ಮನೆ ಮಾಡ್ಬೇಕಂತ ಬರ್ತಾರತ್ತ. ಅದಕ್ಕೆ ಡಬ್ಬಾಗ ಕೊಡ್ರಿ ಅಂತ ಬರ್ತಾರತ್ತ. ಆಕೆ ಹಾಲಕ್ಕ ಕೂತಾಳಲ್ಲ ನಮ್ಮ ಒಳಗೆ ಚೆನ್ನಿ ಹೇಳಿದ್ ನೋಡು ಮುಂಜಾನೆ. ಹೌದಂತ, ಏನೋ ಬಂದಾರಂತ. ಈಕಿ ಏನು ಕೊಡ್ತಾಳೆ ಅವು ಶಂಕರವ್ವ? ಹ್ಞೂ, ಆ ಸಣ್ಣ ಸಸಿನಂತೂ ಹುರಿದು ಮುಕ್ಕತಾಳ. ಈ ಆಕೆ ಹೆಂಗನ ದೊಡ್ಡ ಸವಿ ದೊಡ್ಡ ಸಸಿ ಬಚಾವಾಗ್ಯಾಳ ಬಿಡವ ಈಕಿನ ಕೈಯಾಗ. ಈ ತಾಯಿ ಈಕಿನ ಕೈಯಾಗ ಯಾರು ಪುರ ಕಾಣಿಸ್ತಾರ? ಹೌದೇ ಬೇ ಗಿರ್ಜಿ, ಆ ಸಣ್ಣ ಸಸಿಗೆಲ್ಲ ಹೆಂಗ ಮಾಡ್ತಾಳೆ? ಕುಂತ್ರ ಸೇರೋದಿಲ್ಲ, ನಿಂತ್ರ ಸೇರೋದಿಲ್ಲ ಅವ್ರಿಗೆ ಮಾತ್ರ. ಈ ನಾವು ಆ ಕಡೆ ಓಡಾಡ್ತಿರ್ತೀವಲ್ಲ, ನಾಯಿಗೆ ಮಾಡ್ದಂಗೆ ಮಾಡ್ತಿರ್ತಾಳ ಅವ್ರಿಗೆ. ಆಕಿ ನೋಡತನ ನೋಡಿ ಆಮೇಲೆ ಏನು ಮಾಡ್ಬೇಕು ಮಾಡ್ತಾಳ, ಆಮೇಲೆ ಸೀದಾತಾಳೆ. ಕೆಲಿತನ ಸೀದಾಗೋದಿಲ್ಲ ಆಕಿ. ಏನು ಮಾಡ್ತದೆ ಏನೋ, ಆ ಹುಡುಗಿ ಪಾಪ ಬಾಯಿ ಸತ್ತದಿದ್ದಂಗೆ ಐತೆ, ಏನು ಮಾತಾಡೋದಿಲ್ಲ. ಚಲೋ ಆಗೈತಿ. ಆ ಶಾಂತಕ್ಕ, ನಿನ್ ಸಸಿನ ಬರವಳ್ಳಲ್ಲ ಬೇ ಅವ್ವ, 2:30 ಹಾಕ್ ಬಂತ ಟೈಮು. ಏ ಅವ್ವ, ಹೊಟ್ಟೆ ಸುಟ್ಟು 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 ಹಾಕುಂತದ ನಮಗ, ಇನ್ನ ಬರವಳ್ಳ ಹುಡುಗಿ.
ಅಯ್ಯ, ಅದನ್ನ ಸೊಣಗೇಡಿ ಅವ್ವ, ಅದು ದೊಡ್ಡ ಬೆತ್ತ ಕಡೆ ಉಚ್ಕೊಂಡಿದ್ದಂಗೆ ಅದು ನನ್ನ ಸೊಸಿ. ಅದ್ರ ಸೊಸಿ ಬಾಯಾಗನ ರೊಟ್ಟಿ ಏನು ಹೇಳಿದ ಮಾತು ಕೇಳಲ್ಲ ಅಂತ ತಾಯಿ. ನಾನೊಂದು ಹೇಳಿದ್ರೆ ತಾನೊಂದು ಹೇಳ್ತದ. ಯಾವಾಗ ಬರ್ತದ ಏನು ಹೇಳಿ ಬಂದಿನು ನಾನು 2 ಗಂಟೆಗೆ ಬಂದ್ಬಿಡು, ಅವೆಲ್ಲ ಬುತ್ತಿ ಮಾಡಿ ಕಟ್ಕೊಂಡು ಅಂತೇಳಿ ಇನ್ನೂ ಬಂದಿಲ್ಲ ನೋಡಕ್ಕೆ.
ಅಯ್ಯ ರತ್ನಕ್ಕ, ಅಲ್ಲೋಡ ಸಸಿ ಬಂದು ಹಿಂದೆ ನಿಂತದ. ಇದು ಶಾಂತಕ್ ನೋಡು, ಹಚ್ಚಿ ಹೊಡ್ಯಕ್ ಕುಂತ್ಬಿಟ್ಟಾಳ ಮಾತು. ಈ ಇವತ್ತೇನೋ ಆತದ ಗದ್ಲು ಇಲ್ಲ ಹೊಲ್ದಾಗ.
ಕೆಟ್ಟು ಸೊಣಗೇಡಿದ್ದಂಗೆ ಐತೆ ಯವ್ವ ರತ್ನ ನನ್ನ ಸೊಸಿ. ಏನು ಬಾಯಿಗೆ ಬಾಯಿ ಬಾಯಿಗೆ ಬಾಯಿ ಕೊಡ್ತಾವಳು. ಏ ತಾಯಿ, ನಾನು ಬರೋ ಮುಂದೆ ಮುದ್ದ ಮೇಲೆ ಬಂದು ನೋಡು, 2 ಗಂಟೆಗೆ ಕಟ್ಗೆ ಬಂದ್ಬಿಡವ, ಅಲ್ಲಿ ಹೊಲ್ದಾಗ ಕೆಲಸ ಮಾಡೋರಿಗೆ ಹೊಟ್ಟೆ ಸುಡ್ತಿರ್ತದ, ನೀನು ಬಂದ್ಬಿಡು, ಟೈಮ್ ತಪ್ಪಿಸಿ ಟೈಮ್ ಬರಬೇಡ ಅಂತ ಹೇಳಿನಿ. ಮತ್ತೆ ಇಟ್ಟತ್ತಾದ್ರೂ ಬಂದಿಲ್ಲ ನೋಡು. ಮತ್ತೆ ಎಟ್ಟು ಎದುರಿದ್ದಾಳಕಿ ನಮ್ಮಕ್ಕಿ. ಈ ಬುಬ್ಣ್ಯಾರು ಏನು ಹೇಳವ ನಾನು.
ಶಾಂತಂದು ಅಕ್ಕ, ಸೊಸೆ ಬಂದಿದ್ದಾಳೆ ನೋಡಿ.
ಎಲ್ಲಿ ಬರ್ತಾಳ ಬೀಬಿ ಇನ್ನ ಆಕಿ? ಇನ್ನ ಆಕಿ ವಯ್ಯಾರ ಮಾಡ್ಕ್ಯಂತ ಬರ್ಬೇಕಂದ್ರೆ ಇನ್ನೂ ಏಟತ್ತದ ಏಟತ್ತಿಲ್ಲ ಹೇಳಿ. ನಾನು ಹೋಗಿ ತರ್ಬೇಕ ಏನು? ನಾನು ಹೋಗಿ ತರ್ತೀನಿ ಬಿಡು ಆ ಕಡೆ.
ಏನೈತಿ? ಹೊಲ್ದಾಗ ಬಂದು ಕೂಲಿ ಮುಂದ ನಾ ಸಸಿ ಬಗ್ಗೆ ಹೆಂಗಂದ್ರ ಹಂಗ ಮಾತಾಡ್ತಿದ್ದೇನು? ನಾ ಬೆತ್ತಕ್ಡೇನು? ನಾನು ಉಚ್ಚಿಗೆಂಡೇನು? ನಾನು ಸೊಣಿಗೇಡೇನು? ಆ ಏನು ಮಾತಾಡ್ತಿದಿ? ಅಬ್ಬೋ, ಅದಿಟ್ಟು ಹೊಲ್ದಾಗ ಬುತ್ತಿ ಮಾಡ್ಕೊಂಡು ಬಂದು ಕೊಡ್ತೀನಲ್ಲ, ಅದಕ್ಕೆ ಮಾಡ್ತೀವಿ. ಇನ್ನೊಂದ್ ದಿವ್ಸ ಮಾಡ್ಕೊಂಡ್ ಬರ್ತೀನಿ ತಡಿ ನೀನು.
ಅಯ್ಯ ಮಂಜಿ, ನಾನೇ ನಂಗೆ ಅಂದಿಲ್ಲವ್ವ, ನೀನೇನೋ ತಪ್ಪು ತಿಳ್ಕೊಂಡಿದ್ ನೋಡು. ಈ ಬಿಡ್ಯಾಡ್ಯಾರ ಮಾತು ಕೇಳ್ತೀಗೇನು? ಅವರು ಹಂಗೆ ಅವ್ರು ಯಾರ್ದ ಮಾತು ಹೇಳಕ್ ಕುಂತಿದ್ರು, ನಾನು ಅವ್ರಿಗೆ ಬೈಯಕ್ ಕುಂತಿದ್ದು. ನಿನಗಲ್ಲವೇ ಅವ್ವ? ನಿನಗೆ ಅಂದ್ರೆ ಬೈದೀನಿ ನನ್ನ ಬಂಗಾರ ಸೊಸಿ ನೀನು. ಹಾಂ, ನನ್ನ ಸೊಸಿ ಮುದ್ದು ನೀನು, ನಿನಗಂದಿಲ್ಲವೇ ಅವ್ವ ನಾನು?
ಅತ್ತಿ, ನೀನು ನನ್ನ ಕಿವ್ಯಾಗ ಹೂ ಇಡಕ್ ಬರಬೇಡ. ನಾನು ಇಲ್ಲೇ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡಿನಿ. ಹಾ, ನನಗೆ ಹೇಳ್ತಿದ್ದೆ ನೀನು ತತ್ತಾನೆ. ನೀನು ಯಾರು ನಂದಿದಿ, ಯಾರು ಮಗಳಿದ್ ನನಗೆಲ್ಲ ಗೊತ್ತೈತೆ. ನೀನು ಮಾಡ್ತೀನಿ ಬಾ. ಇವತ್ತು ಇವತ್ತು ಲಾಸ್ಟ್. ಇನ್ನೊಂದ್ ದಿವ್ಸ ನಾನು ತರ್ತೀನಿ ಅನ್ಕೊಂಡಿದ್ದೇನ? ಬಂದು ನೀನೇ ತಗ ಮಾಡ್ಕೊಂಡು ತಗೊಂಬರ್ಬೇಕು. ಹಂಗೆ ಎಲ್ಲ ಅಡಿಗೆನೂ ಮಾಡಲ್ಲ ನಾನು.
ನೀ ಗಿರ್ಜಿ, ರತ್ನಿ, ನೀವನ್ನ ಹೇಳ್ರಿ ಬೇ, ನಾನೇನು ನಮ್ಮ ಸೊಸಿ ಬಗ್ಗೆ ಮಾತಾಡಿದ್ನೆ? ಹಾಂ, ಈಕಿ ನೋಡಿ ಎಷ್ಟು ತಪ್ಪು ತಿಳ್ಕೊಂಡಾಳ.
ಅಯ್ಯ ಶಾಂತಕ್ಕ, ನಿನ್ ಸಸಿ ಬಗ್ಗೆನಲ್ಲ ನೀನು ಅಂದಿದ್ದು? ಏ ಓಲಿ ಬಿಡಕ್ಕೆ, ಅಲ್ಲಿ ನಿಂತು ಕೇಳ್ಸ್ಕೊಂಡಾಳ. ಮತ್ತೆ ಯಾಕೆ ನೀನು ಇಲ್ಲ ಇಲ್ಲ ಅಂತೀಯ? ಯಾಕೆ ಎಲ್ಲ ಕೇಳ್ಸ್ಕೊಂಡಾಳ ಬಿಡು, ಹೋಗ್ಲಿ.
ಹ್ಞೂ, ಈ ಬೆಂಡ್ಲೊಂದು ಇವಾಗ ನನ್ನ ಸೊಸಿ ಉಚಿನ ಆಡ್ದಂಗೆ ಆಡಕೊಂತಾಳ, ಮತ್ತೆ ಈಕೆ ಒಂದಿಟ್ಟು ಮೇಲೆ ತುಪ್ಪ ಸುರ್ತಾಳ.